ಎನ್ಸಿಐ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ಪಿಎಚ್ ನಾಯ್ಕೋಡಿ ಜಯ ಕರ್ನಾಟಕ ಸಂಘಟನೆಯ ವತಿಯಿಂದ ಉರಗ ಪ್ರೇಮಿ ಆರ್ ಕೆ ರಶೀದ್ಗೆ ಸನ್ಮಾನ ಜೇವರ್ಗಿ ಪಟ್ಟಣದ ಅಖಂಡೇಶ್ವರ ನಗರದ ನಿವಾಸಿ ಆರ್ ಕೆ ರಶೀದ್ ಅವರಿಗೆ ಜಯ ಕರ್ನಾಟಕ ಸಂಘಟನೆ ಜೇವರ್ಗಿ ಘಟಕ ಮತ್ತು ನಗರ ಘಟಕದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಆರ್ ಕೆ ರಶೀದ್ ತಾಲೂಕಿನಾದ್ಯಂತ ನಗರದಲ್ಲಿ ಈಗಾಗಲೇ ನಾನು ಹಲವಾರು ಹಾವುಗಳನ್ನ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದೇನೆ ಜಯ ಕರ್ನಾಟಕ ಸಂಘಟನೆ ಜೇವರ್ಗಿ ಪದಾಧಿಕಾರಿಗಳು ಕರೆಸಿ ನನಗೆ ಸನ್ಮಾನ ಮಾಡಿರುವುದು ನನಗೆ ತುಂಬಾ ಸಂತೋಷವಾಗಿದೆ ನನ್ನ ಜೊತೆ ಜಯ ಕರ್ನಾಟಕ ಸಂಘಟನೆ ಇರುವುದು ನನಗೆ ಬಹಳ ಹೆಮ್ಮೆಯ ಸಂಗತಿಯಾಗಿದೆ ಎಂದು ಹೇಳಿದರು ಕಂಡರೆ ಅವುಗಳನ್ನ ಸಾಯಿಸದೆ ನನಗೆ ಕರೆ ಮಾಡಿ ನನ್ನ ಮೊಬೈಲ್ ನಂಬರ್ ನೈನ್ ಡಬಲ್ ಏಟ್ ಜೀರೋ ಫೈವ್ ಟು ಫೈವ್ ತ್ರಿಬಲ್ ನೈನ್ ಕರೆ ಮಾಡಲು ಕೋರಿದರು ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಭೀಮಾಶಂಕರ್ ಜನಿವಾರ್ ಜಿಲ್ಲಾ ವಕ್ತಾರ್ ಮಹಾಂತೇಶ್ ಆದಿಮನಿ ಉಪಾಧ್ಯಕ್ಷ ಮುನೀರ್ ಪಾಷಾ ಕಳ್ಳಿ ತಾಲೂಕಾ ವಕ್ತಾರ ಸಿದ್ಧನ್ ಗೌಡ ಮಾವನೂರ್ ಸಂಘಟನಾ ಕಾರ್ಯದರ್ಶಿ ಚಂದ್ರು ನಾಟಿಕರ್ ನಗರ ಘಟಕ ಅಧ್ಯಕ್ಷ ಶಕೀಲ್ ಬಡಾಗರ್ ಕಾರ್ಯದರ್ಶಿ ವೆಂಕಟೇಶ್ ಬಿರಾಡ್ ಖಜಾಂಚಿ ಕೃಷ್ಣ ರಾಠೋಡ್ ಎಲ್ಲಪ್ಪ ದೊರೆ ಶ್ರೀಮಂತ ಕೆಲೇದರ್ ಬಾಬಾ ಫಕ್ರೋದ್ದೀನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಜಯ ಕರ್ನಾಟಕ ಜೇವರಿಗೆ ಆರೋಗ್ಯ ಘಟಕದ ವತಿಯಿಂದ ಈ ಒಂದು ಉರಗ ಪ್ರೇಮಿ ಸ್ನೇಕ್ ಸ್ನೇಕ್ ಲವರ್ ಅಂತ ಇಂಗ್ಲೀಷ್ನಾಗ ಉರಗ ಪ್ರೇಮಿ ಆಗಿರ್ತಕ್ಕಂಥ ಆರ್ ಕೆ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಅಭಿನಂದನೆ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗೌರವಾನ್ವಿತ ಆಯ್ಕೆಯವರಿಗೆ ಹಾರ್ದಿಕ ಸ್ವಾಗತ ಈ ಒಂದು ಕಾರ್ಯಕ್ರಮದ ಒಂದು ಏನಪ್ಪಾ ಅಂತಂದರೆ ಕೇಂದ್ರ ಬಿಂದುಗಳಾಗಿ ಆಗಮಿಸಿದಂತಹ ನಮ್ಮ ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಭೀಮಶಂಕರ್ ಬರಡವರಿಗೆ ಕೂಡ ಸ್ವಾಗತ ಅದೇ ರೀತಿಯಾಗಿ ಇನ್ನೂರು ಜಯ ಕರ್ನಾಟಕ ಧೂಳರಾಗಿರ್ತಕ್ಕಂಥ ಚಂದ್ರು ನಾಟಿಕ ರಣಜಿಯವರಿಗೂ ಕೂಡ ಸ್ವಾಗತ ಅದೇ ರೀತಿ ನಮ್ಮ ವೆಂಕಟೇಶ್ ಪಟೇಲ್ ಅವರಿಗೂ ಕೂಡ ಸ್ವಾಗತ ಮತ್ತು ಸಚಿಲ್ ಬಳಾಗು ಕೂಡ ಸ್ವಾಗತ ಕೃಷ್ಣ ರಾಠೋಡ್ ಅವರಿಗೂ ಕೂಡ ಸ್ವಾಗತ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕಳಿಯವರಿಗೂ ಕೂಡ ಸ್ವಾಗತ ಹಾಗೂ ನಮ್ಮ ಶ್ರೀಮಂತ ಕಿಲ್ಲದಾರವರು ಕೂಡ ಹಿಂದುಳಿದಂತೆ ಬಂದಿರತಕ್ಕಂಥ ತಮ್ಮ ತಮ್ಮೆಲ್ಲರೂ ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಕೋರಿಸುತ್ತೇನೆ ಸಾಧನೆ ಅಪ್ರತಿಮ ಅವರು ಏನಪ್ಪ ಅಂತಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಹಾವುಗಳ ಕಂಡ್ರೆ ಏ ಸಾಯಿಸಿ ಸಾಯಿಸಿಬಿಡಮ್ಮ ಕಂತ ಒಂದು ಜನಗಳ ಮಧ್ಯೆ ಹಾವುಗಳನ್ನು ಹಿಡಿದುಕೊಂಡು ಅವುಗಳನ್ನ ಮನೆಯಲ್ಲಿ ಅವುಗಳಿಗೆ ಔಷಧೋಪಚಾರ ಮಾಡಿ ಅವುಗಳನ್ನ ಕಾಡಿಗೆ ಬಿಡ್ತಕ್ಕಂಥ ಒಂದು ಮಹತ್ವವಾದ ಕೆಲಸವನ್ನ ಒಂದು ಕಾರ್ಯ ಇದೆ ಅಲ್ಲ ಅದು ತುಂಬಾ ಏನಪ್ಪಾ ಅಂದ್ರೆ ಬಹಳ ಗೌರವಿತವಾದ ಕೆಲಸ ಅದಕ್ಕೆ ನಾವು ಧನ್ಯವಾದಗಳನ್ನ ಹೇಳಬೇಕಾಗ್ತದೆ ಹೇಳಕ್ಕಾಗಲ್ಲ ಆ ಒಂದು ಅಂತ ಒಂದು ಅವರು ಆ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಒಂದು ಕೆಲಸವನ್ನ ಮಾಡತಕ್ಕಂಥ ಆಯ್ಕೆಯವರಿಗೆ ಇವತ್ತು ದಿವಸ ನಾವು ಜಯ ಕರ್ನಾಟಕ ಸಂಘಟನೆ ವತಿಯವರು ಅವರನ್ನ ಗೌರವವನ್ನು ಒಂದು ಕೆಲಸ ನಮಗೆ ಒಂದು ಹೆಮ್ಮೆ ಮತ್ತು ನಮಗೆ ಖುಷಿ ಪಡ್ತಕ್ಕಂಥ ವಿಷಯ ಇವತ್ತು ಅವರು ಈ ಒಂದು ಏನಪ್ಪಾ ಅಂತಂದ್ರೆ ಹಾವುಗಳನ್ನ ಯಾವ ರೀತಿ ಪಳಗಿಸಿ ಅವರು ತಮ್ಮ ಒಂದು ಬೋರಿನಲ್ಲಿ ಹಾಕಿಕೊಳ್ತಕ್ಕಂತಹ ಒಂದು ಕೆಲಸ ಮಾಡ್ತಾ ಇರ್ತಕ್ಕ ಒಂದು ಅವರ ಬಾಯ್ಲಿ ಒಂದು ಒಂದು ಎರಡು ಮಾತುಗಳಲ್ಲಿ ಕೇಳುತ್ತ ಒಂದು ನಮ್ಮ ಅಭಿಪ್ರಾಯವನ್ನು ಮತ್ತೊಮ್ಮೆ ಇವತ್ತು ಜೈ ಕರ್ನಾಟಕ ವತಿಯಿಂದ ನಾವು ಆರ್ ಕೆ ರಶೀದ್ ಅವರಿಗೆ ನಾವು ಸನ್ಮಾನ ಇಟ್ಕೊಂಡಿವಾಲೂಕ್ ಅಧ್ಯಕ್ಷರಾದ ಭೀಮಾಶಂಕರ್ ಬಿರ್ಲಾಡ್ ಅವರು ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಅದೇ ರೀತಿಯಾದ ನಮ್ಮ ಚಂದ್ರು ಅವರಿಗು ಸ್ವಾಗತನ ಬಯಸ್ತೇನೆ ಮತ್ತು ಶಿಖಿಲ್ ಬಡಾಗರ್ ಮತ್ತು ಕೃಷ್ಣ ರಾಥೋಡ್ ಅವರಿಗೆ ಮತ್ತು ಸಿದ್ದನಗೌಡ ಅವರಿಗೆ ನಮ್ಮ ಸಿರಿಮಲ್ ಕಿಲೇದಾರ್ ಅವರಿಗೆ ಸ್ವಾಗತನ ಬಯಸ್ತೇನೆ ಇವತ್ತು ನಾವು ಜೇವರ್ಗಿ ತಾಲೂಕಿನಲ್ಲಿ ಆರ್ ಕೆ ರಶೀದ್ ಅವರಿಗೆ ನಾವು ನಮ್ಮ ಜೈ ಕರ್ನಾಟಕ ವತಿಯಿಂದ ನಾವು ಸುಮಾರು ಜೇವರ್ಗಿಯಲ್ಲಿ ನಾವು ನೋಡ್ತಾ ಇದ್ದೀವಿ ಸುಮಾರು ನಾಲ್ಕು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ ಇವತ್ತು ಅವರು ಮಾಡಂತ ಕೆಲಸಗಳು ಕಾರ್ಯಗಳು ಕೆಲವೊಂದು ತಮ್ಮ ಮನೆ ಕೆಲಸವನ್ನು ಬಿಟ್ಟು ತಮ್ಮ ವೃತ್ತಿಯನ್ನು ಕೆಲಸನ ಬಿಟ್ಟು ಇವತ್ತು ಯಾರಾದರೆ ಫೋನ್ ಹಸ್ದರು ಸಾಮಾನ್ಯ ಜನ ಇರಲಿ ಯಾರೇ ಇರಲಿ ಫೋನ್ ಹಸ್ದರೂ ಇಮಿಡಿಯೇಟ್ಲಿ ಅನ್ನು ಅಂಬುಲೆನ್ಸ್ ಬರೋಕ್ಕೆ ತಡ ಆಗ್ತಿರ್ಬೋದು ಅವರು ಬರೋದು ತಡ ಆಗೋಲ್ಲ ಯಾವುದೇ ರೀತಿಯಿಂದ ಮತ್ತು ಫೋನ್ ಹಚ್ಚಿದರೆ ಸಾಕು ಅವರು ಹುಡುಕಾಡ್ಕೊಂಡು ಬಂದಿ ಒಂದು ಹಾವನ್ನು ತಾವನ್ನು ತೆಕ್ಕೊಂಡು ಅವರು ತೆಕ್ಕೊಂಡೋಗಿ ಅವರು ಯಾ ದೂರದಲ್ಲಿ ಬಿಡಬೇಕು ಆ ಜಾಗದಲ್ಲಿ ಬಿಟ್ಟು ಬರ್ತಾರೆ ಅವ್ರು ಮಾಡೋಂಥ ಸಾಧನೆಗಳು ಮತ್ತು ಅವರ ಕೊಡುಗೆಗಳು ನೋಡಿ ಇವತ್ತು ನಾವು ಭಾಳ ಹೆಮ್ಮೆ ಅನಿಸಿದೆ ಅವರ ಬಾಲ್ಯದಾಗೆ ಅವರು ಸುಮಾರು ನಾವು ಕೇಳೀವಿ ಸುಮಾರು ಸಾರಿ ಅವರಿಗೆ ಹಾವು ಕಚ್ಚಿದರು ಸುಮಾರು ಸಾರಿ ಗೋರ್ಮೆಂಟ್ ಹಾಸ್ಪಿಟಲ್ನ ಟ್ರೀಟ್ಮೆಂಟ್ ಆದರೆ ಕೆಲವೊಂದು ಹಾವು ಕಡಿಯಲಿ ನಮ್ಮ ಜೀವರಿಗೆ ತಾಲೂಕಿನ ಕೆಲವೊಂದು ಇಂಜೆಕ್ಷನ್ ಜೇವರಿಗೆಯಲ್ಲಿ ಸಿಗಂತ ವ್ಯವಸ್ಥೆ ಇಲ್ಲ ಇಲ್ಲ ವ್ಯವಸ್ಥೆಯನ್ನು ಸಿಗತ್ತೆ ಇಲ್ಲ ಅದೇ ಜೊತೆಯಲ್ಲಿ ನಮ್ಮ ಇವತ್ತು ಜೈ ಕರ್ನಾಟಕ ಸಂಘಟನೆ ಅದೊಂದು ಕೆಲಸ ಮಾಡ್ತೀವಿ ಅದ್ರ ಜೊತೆಯಲ್ಲಿ ಆರ್ ಕೆ ಅವ್ರ ರಶೀದವ್ರೂ ಸುತ್ತ ನಾವು ಬೆಂಬಲ ಇರ್ತೀವಿ ಸರ್ಕಾರದಿಂದ ಏನು ಸೌಲಭ್ಯ ಬರ್ತಾವ ಏನೇ ಇರಲಿ ಅವ್ರ ಜೊತೆಯಲ್ಲಿ ಈ ವೇದಿಕೆ ಮುಖಾಂತರ ಅವರಿಗೆ ನಾವು ಆಶ್ವಾಸನೆ ಕೊಡ್ತೀವಿ ಬರುವಂತ ದಿನದಲ್ಲಿ ಅವರಿಗೆ ನಾವು ಗೆನ್ನೆರಡು ಬಾರಿ ನಿಂತಿರ್ತೀವಿ ಮತ್ತೆ ಅದೇ ರೀತಿ ತಮ್ಮ ಕಾಯಕವನ್ನು ನಾವು ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ನನ್ನ ವಿನಂತಿ ಇದೆ ನಮ್ಮ ಸಂಘಟನೆ ಮತ್ತು ಅದೇ ರೀತಿಯಾದಂಥ ರೀಸೆಂಟ್ಲಿ ಒಂದು ನಾಲ್ಕು ತಿಂಗಳೇ ಐದು ತಿಂಗಳ ಹಿಂದ್ಗಡೆ ಅವರಿಗೆ ಒಂದು ಹಾವನ್ನು ಕಚ್ಚಿತ್ತು ಅದು ನಾವು ನೋಡಿದ್ದೇವೆ ಕಣ್ಣಾರೆ ಅವರು ಗೋರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಮತ್ತು ಗುಲ್ಬರ್ಗ ಅಡ್ಮಿಟ್ ಆಗಿ ಸುಮಾರು ಸೋಲಾಪುರ ಸ್ವಂತ ರೊಕ್ಕದಲ್ಲಿ ಯಾವುದೇ ಇವತ್ತು ನಮ್ಮ ಸಂಘಟನೆ ಸಂಸ್ಥೆ ಆಗಲಿ ಇವತ್ತು ಸರ್ಕಾರ ಆಗಲಿ ಆಡಳಿತ ಎಮ್ ಎಲ್ ಎ ಆಗಲಿ ಮತ್ತು ಅರಣ್ಯ ಇಲಾಖೆದವರಲ್ಲಿ ಯಾವುದೇ ಅವರ ಕುಟುಂಬಕ್ಕೆ ಯಾರು ವಿಸಿಟ್ನು ಕೊಟ್ಟಿಲ್ಲ ಯಾರು ಸಪೋರ್ಟ್ನು ಮಾಡಿಲ್ಲ ತಮ್ಮ ಮನೆಯನ್ನು ಭದ್ರತೆಯನ್ನು ಕಾಯ ಟೈಮಿಗೆ ಯಾರು ಹಿಡಿತಾರ ಆರ್ ಕೆ ರಶೀದ್ ಫೋನ್ ಹಚ್ಚರಿ ಕೆಲವೊಂದು ಅವನಿಗೆ ಬಂದಾಗ ಇವತ್ತು ನಮ್ಮ ಒಂದು ದುಃಖ ಅನಿಸುತ್ತು ಅಂತ ವಿಷಯಗಳನ್ನು ನಾನು ತಿಳ್ಕೊಂಡು ಇವತ್ತು ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಅವರಿಗೆ ಯಾವುದೇ ರೀತಿಯಲ್ಲಿ ನಾವು ನಿಮ್ ಜೊತೆಯಲ್ಲಿ ಇವಿ ಯಾವುದೇ ರೀತಿಯಲ್ಲಿ ಕೆಲವೊಂದು ಅಂದ್ರನ್ನವರು ಚಟುವಟಿಕೆ ನಿಂತು ಎಷ್ಟೇ ಅಲ್ಲಿ ಅವರು ಜೀವ ಕೇಳಲ್ಲ ಅಂದ್ರನ್ನ ಅವರು ಹಿಡಿತಾರೆ ಅವ್ರ ಮನೆಯಾಗ ಅಲ್ಲಿ ರಿಲೇಟಿವ್ ಅಲ್ಲಿ ಯಾರೇ ಅಲ್ಲಿ ಬ್ಯಾಡ ಬ್ಯಾಡ ಇಲ್ಲ ಅದು ನನ್ನ ಕಾಯಕ್ಕೆ ಕೈಲಾಸ ಆಗಿ ಅವರು ವೃತ್ತಿಯನ್ನು ಮಾಡಿಕೊಂಡು ಸದಾ ಒಂದು ಹೋಗ್ತಿದ್ದಾರೆ ಅದನ್ನು ನಮ್ಮ ದೊಡ್ಡ ಹೆಮ್ಮೆ ಅದು ಅದೇ ರೀತಿಯಾಗಿ ಸಂಪೂರ್ಣ ನಮ್ಮ ಜೈ ಕರ್ನಾಟಕ ಸಂಘಟನೆಯವ್ರ ಜೊತೆಯಲ್ಲಿ ಇದೆ ಬರೋಂಥ ಮುಂದಿನ ದಿನಗಳಲ್ಲಿ ಏನಾದರೂ ಆಗಲ್ಲ ಒಂದು ವೇಳೆ ಆದರೆ ನಾವು ಸದಾ ನಿಮ್ಮ ಜೊತೆಯಲ್ಲಿ ಇರಲಿ ದೇವರವ್ರಿಗೆ ಸದಾ ನೆಟ್ಟಿಯಲ್ಲಿ ಅವ್ರ ಕುಟುಂಬದಲ್ಲಿ ಅವರ ಬಾಳ್ಯದಲ್ಲಿ ಇವರೇನೆ ಜೈ ಹಿಂದ್ ಜೈ ಕರ್ನಾಟಕ ಇವತ್ತಿನ ದಿನ ನಾವು ಸನ್ಮಾನ್ ಕಾರ್ಯಕ್ರಮ ಇಡ್ಬೇಕಂತೂ ಮುನ್ನ ಪಾಶಾ ಅವರು ನಮಗೆ ಹೇಳಿದ್ರು ನಾವು ಕೂಡಲೇ ಸಿದ್ಧಾರ್ಥ್ ಫೋನ್ ಮಾಡಿದಾಗ ಅಂತ ವ್ಯಕ್ತಿ ಸನ್ಮಾನ ಮಾಡ್ಬೇಕಂತ ನಮಗುನು ಬಹಳ ಖುಷಿ ಯಾಕಂದ್ರೆ ಹಾವು ನೋಡಿದ್ರೆ ನಮ್ಗೆಲ್ಲ ಚಳಿ ಬಿಡ್ತದೆ ಆಟೋಮೆಟಿಕ್ ಆಟೋಮೆಟಿಕ್ ಅಂಥ ಕೆಲಸ ಅವರು ಮಾಡಿ ಅದಕ್ಕೆಲ್ಲ ಸ್ಥಾನ ಜಾವು ಎಲ್ಲ ಹೆಂಗೆ ಮನುಷ್ಯ ಮಾಡ್ತ ಆ ಟೈಪ್ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಏನರ ಡ್ಯಾಮೇಜ್ ಆದ್ರು ಎಲ್ಲ ಅವ್ಗೆಲ್ಲ ಯಾಕಂದ್ರೆ ಒಂದು ಮನುಷ್ಯ ಹಾವು ನೋಡಿದ್ರೆ ಬಡ್ಗೆ ತೋರಿ ಕಟ್ಟಿಗೆ ತೊಗಡ್ರಿ ಹೊಡ್ಯಾಂ ಕೆಲಸ ಮಾಡುವಂತ ಆದರೆ ಅವ್ರ ಧರ್ಮ ಕೆಲಸ ಹಾವು ಎ ಎಷ್ಟು ದೊಡ್ಡದಿರ್ಲಕ್ಕ ಏನಕ್ಕೆ ಅದು ತೊಗೊಂಡು ಬಂದು ಅವ್ರ ಮನೆಯಲ್ಲಿ ತಂದು ಅದಕ್ಕೆ ಏನರ ಪ್ರಾಬ್ಲಮ್ ಇತ್ತು ಅಂದ್ರೂ ಕ್ಲಿಯರ್ ಮಾಡಿ ಕಾಡಲ್ಲಿ ಬೀಳ್ತಕ್ಕಂಥ ಕೆಲಸ ನಮ್ಮ ಆರ್ ಕೆ ಅಣ್ಣವ್ರು ಮಾಡ್ತಾರ ಅವ್ರ ಮೇಲೆ ದೊಡ್ಡ ನಾವು ಸಂಘಟನೆ ಹೊಡಿದ್ ಬಹಳ ದೊಡ್ಡ ಅವ್ರು ಯಾಕಂದ್ರೆ ಏನೇ ಪ್ರಾಬ್ಲಮ್ ಇರ್ತಿದ್ರು ನಾವು ಸಂಘಟನೆ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ನಮ್ಮ ಮಾತಾಡಕ್ಕ ಅವಶ್ಯ ಅವಕಾಶ ಕೊಟ್ಟರೆ ಎಲ್ಲ ನಮ್ಮ ಸದಸ್ಯರಿಗೆ ಮತ್ತು ಅಧ್ಯಕ್ಷರಿಗೆ ನಮ್ಗೆ ಧನ್ಯವಾದ ಹೇಳ್ತಾ ಯಾರ ಮಾತು